ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಚುನಾವಣೆಗೆ ಅಣ್ಣಾಸಾಹೇಬ್ ಜೊಲ್ಲೆಯವರ ಬೆಂಬಲಿತರಾಗಿ ಎಪ್ಪತ್ತೈದು ಜನ ಡೆಲಿಗೇಟ್ಸ್ ಅವರು ಒಕ್ಕಟ್ಟಾಗಿ ಒಂದು ಕಡೆ ಇದ್ದೇವೆ. ನಮ್ಮಲ್ಲೇ ಒಬ್ಬನೂ ಕೂಡ ಡೆಲಿಗೇಟ್ ಬೇರೆ ಕಡೆ ಹೋಗಿಲ್ಲ. ಎಲ್ಲರೂ ಕೂಡ ಏಕಸಂಘವಾಗಿ ನಾವು ಜೊಲ್ಲೆ ಅಣ್ಣ ಅವರ ಬೆನ್ನಿಂದ ನಿಂತು ಅವರಿಗೆ ಮತವನ್ನು ಚಲಾಯಿಸ್ತೇವೆ. ಯಾವ ಕಾರಣಕ್ಕೂ ಕೂಡ ಅವರನ್ನ ಪ್ರಚಂಡ ಮತಗಳನ್ನ ಆರಿಸ್ತಕ್ಕ ಆರಿಸ್ತರ್ತಕ್ಕಂಥ ಒಂದು ಸ- ಘೋಷಣೆಯನ್ನು ನಾವು ಈಗ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿದ್ದೇವೆ. ಈಗ ಎಪ್ಪತ್ತೈದು ಜನ ನಾವು ಎಲ್ಲಿ ಹೋಗಿಲ್ಲ, ಒಕ್ಕಟ್ಟಾಗೇ ಇದ್ದೇವೆ. ಮತ್ತು ಇನ್ನ ನಮ್ಮ ಕಡೆ ಜನ ಏಟ್ ಬರ್ತಾ ಇದಾರೆ ಅಂತ ಕಾಯ್ತಾ ಇದ್ದೇವೆ. ನಾವು ನಮ್ಮಲ್ಲೇ ವಿಜಯಕ್ಕೆ ನಾವು ನಾಂದಿ ಹಾಡ್ತಾ ಇದ್ದೇವೆ. ಈ ಮೂಲಕ ಪಡ್ತೇನೆ, ಜೊಲ್ಲೆಯವರ ವಿಜಯ ಕಟ್ಟಿಟ್ಟ ಬುತ್ತಿ ಇದ್ದಂತಿದೆ. ಧನ್ಯವಾದಗಳು. ಚುನಾವಣೆಗೆ ಅಣ್ಣಾಸಾಹೇಬ್ ಜೊಲ್ಲೆಯವರ ಬೆಂಬಲಿತರಾಗಿ ಎಪ್ಪತ್ತೈದು ಜನ ಡೆಲಿಗೇಟ್ಸ್ ಅವರು ಒಕ್ಕಟ್ಟಾಗಿ ಒಂದು ಕಡೆ ಇದ್ದೇವೆ. ನಮ್ಮಲ್ಲೇ ಒಬ್ಬನೂ ಕೂಡ ಡೆಲಿಗೇಟ್ ಬೇರೆ ಕಡೆ ಹೋಗಿಲ್ಲ. ಎಲ್ಲರೂ ಕೂಡ ಏಕಸಂಘವಾಗಿ ನಾವು ಜೊಲ್ಲೆ ಅಣ್ಣ ಅವರ ಬೆನ್ನಿಂದ ನಿಂತು ಅವರಿಗೆ ಮತವನ್ನು ಚಲಾಯಿಸ್ತೇವೆ. ಯಾವ ಕಾರಣಕ್ಕೂ ಕೂಡ ಅವರನ್ನ ಪ್ರಚಂಡ ಮತಗಳನ್ನ ಆರಿಸ್ತಕ್ಕ ಆರಿಸ್ತರ್ತಕ್ಕಂಥ ಒಂದು ಸ- ಘೋಷಣೆಯನ್ನು ನಾವು ಈಗ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿದ್ದೇವೆ. ಈಗ ಎಪ್ಪತ್ತೈದು ಜನ ನಾವು ಎಲ್ಲಿ ಹೋಗಿಲ್ಲ, ಒಕ್ಕಟ್ಟಾಗೇ ಇದ್ದೇವೆ. ಮತ್ತು ಇನ್ನ ನಮ್ಮ ಕಡೆ ಜನ ಏಟ್ ಬರ್ತಾ ಇದಾರೆ ಅಂತ ಕಾಯ್ತಾ ಇದ್ದೇವೆ. ನಾವು ನಮ್ಮಲ್ಲೇ ವಿಜಯಕ್ಕೆ ನಾವು ನಾಂದಿ ಹಾಡ್ತಾ ಇದ್ದೇವೆ. ಈ ಮೂಲಕ ಎಲ್ಲರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಜೊಲ್ಲೆಯವರ ವಿಜಯ ಕಟ್ಟಿಟ್ಟ ಬುತ್ತಿ ಇದ್ದಂತಿದೆ. ಧನ್ಯವಾದಗಳು.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.